Hi friends, good morning. Your Aadi Ghar YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನೋಡಿ, ನಾನು ಇವತ್ತು ಎಣ್ಣೆನ ತಯಾರು ಮಾಡ್ತಾಯಿದ್ದೀನಿ, ಹರ್ಬಲ್ hairoil ನ. ಮಾರ್ಕೆಟಲ್ಲಿ ತರೋದಕ್ಕಿಂತ ನಾವು ಮನೆಯಲ್ಲೇ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಇವಾಗ ಎಲ್ಲರಲ್ಲೂ ಒಂದು ದೊಡ್ಡ ಸಮಸ್ಯೆ ಕಾಡ್ತಾ ಇದೆ, ಅದೇನಪ್ಪ ಅಂದರೆ ಹೇರ್ ಫಾಲ್ ಆಗೋದು. ನನಗೂ ಅದೇ ಸಮಸ್ಯೆ ಇದೆ. ನಾನಿವಾಗ ಇದನ್ನು ಯೂಸ್ ಮಾಡ್ತಾಯಿದ್ದು 1 ಮಂತ್ ಆಯಿತು, ಹಾಗಾಗಿ Result ಚೆನ್ನಾಗಿದೆ. ನಾನು ಅದನ್ನು ವಿಡಿಯೋ ಮಾಡ್ತಾಯಿದ್ದೀನಿ. ಹಾಗಾಗಿ ಇದು ನೋಡಿ, ಈ ಬಟ್ಲಿಂದ 1.5 ಬಟ್ಲಷ್ಟು ನಾನು ಎಣ್ಣೆ ತೊಗೊತಾ ಇದ್ದೀನಿ, ಕೊಬ್ಬರಿ ಎಣ್ಣೆ. ಕಡಿಮೆ ಪದಾರ್ಥದಲ್ಲಿ ನಮಗೆ ಸದೃಢವಾಗಿ ಮತ್ತು ಶೈನಿಂಗಾಗಿ ಎಣ್ಣೆನ ಹೇಗೆ ತಯಾರಿಸೋದು ಅಂತ ತೋರಿಸ್ತಾ ಇದ್ದೀನಿ ಕಡಿಮೆ ಪದಾರ್ಥದಲ್ಲಿ. ಇದು ನೋಡಿ, ದಾಸವಾಳ ಹೂವು ಬಿಳಿದಾದರೂ ನಡೆಯುತ್ತೆ, ಈ ಥರ ಕೆಂಪು ದಾಸವಾಳ ಆದರೂ ನಡೆಯುತ್ತೆ. ಒಂದು 10-15 ದಾಸವಾಳ ಹೂವು. ಅದು ನೋಡಿ ಎಣ್ಣೆ ಬಿಸಿ ಆಯಿತು, ಹಾಗಾಗಿ ಅದರೊಳಗಡೆ ಹಾಕ್ತಾಯಿದ್ದೀನಿ ನಾನು ಹೂವನ್ನ. ಇದು 1.5 ಟೇಬಲ್ ಸ್ಪೂನಷ್ಟು ಮೆಂತ್ಯಕಾಳು. ಎಣ್ಣೆ ಬಿಸಿಯಾಗಿದೆ, ಮೆಂತ್ಯಕಾಳನ್ನ ಹಾಕ್ಕೊತಾ ಇದ್ದೀನಿ ಅದರೊಳಗಡೆ. ಕರಿಬೇವು ಒಂದು ಅರ್ಧ ಬಟ್ಲಷ್ಟು ಕರಿಬೇವು, ಅದನ್ನ ತೊಳೆದು ಚೆನ್ನಾಗಿ ಒರೆಸಿದ್ದೀನಿ ನಾನು ಬಟ್ಟೆಯಿಂದ, ಅದನ್ನು ಹಾಕ್ಕೊತಾ ಇದ್ದೀನಿ. ದಾಸವಾಳ ಹೂವುದು ಎಲೆ ಒಂದು 10-12, ಅದನ್ನು ನಾನು ಚೆನ್ನಾಗಿ ತೊಳೆದಿದ್ದೀನಿ, ತೊಳೆದು ಬಟ್ಟೆಯಿಂದ ಒರೆಸಿದ್ದೀನಿ. ಒಂದು 10-12 ಎಲೆ, ಅದನ್ನು ನಾನು ಹಂಗೇನೆ ಕೈಯಿಂದ ಕಟ್ ಮಾಡ್ಕೊಂಡು ಹಾಕ್ಕೊತಾ ಇದ್ದೀನಿ ಚೂಟ್ಬಿಟ್ಟು. ಒಂದು ಮೀಡಿಯಮ್ ಸೈಜಷ್ಟು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಹಾಕ್ಕೊತಾ ಇದ್ದೀನಿ. ಇದು ತುಂಬ ಕಡಿಮೆ ಪದಾರ್ಥದಲ್ಲಿ ಒಳ್ಳೆ Result ಕೊಡುತ್ತೆ, ಒಂದು ಸತಿ ಟ್ರೈ ಮಾಡಿ ನೋಡಿ. ನಾನಿವಾಗ ಟ್ರೈ ಮಾಡಿನೇ, ಇದು 1 ಮಂತ್ ಆಯಿತು ನಾನು ಟ್ರೈ ಮಾಡಿ, ಅದಾದಮೇಲೆ ನಾನು ವಿಡಿಯೋ ಮಾಡ್ತಾಯಿದ್ದೀನಿ ಇವಾಗ. Result ಚೆನ್ನಾಗಿದೆ. ಅಲೋವೆರಾ ಒಂದು ಅರ್ಧ ಕಪ್ಪಷ್ಟು ತೊಳೆದು ನಾನು ಸೈಡ್ಗೆಲ್ಲ ಮುಳ್ಳು ಇರುತ್ತಲ್ಲ ಅದು ತೆಗೆದ್ಬಿಟ್ಟು ಚಿಕ್ಕ ಚಿಕ್ಕದಾಗಿ ಪೀಸಸ್ ಆಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಒಂದು ಅರ್ಧ ಬಟ್ಲಷ್ಟು.
ಇದು ಎಣ್ಣೆ ಚೆನ್ನಾಗಿ ಕುದಿಬೇಕು ಅಂದ್ರೇ ಇದು ಹಸಿ ಸ್ಮೆಲ್ಲೆಲ್ಲ ಹೋಗುತ್ತೆ. ಚೆನ್ನಾಗಿ ಕುದಿಸಿಲ್ಲ ಅಂದ್ರೇ ಇದು ಹಸಿ ಹಸಿ ಸ್ಮೆಲ್ ಹಂಗೆ ಉಳಿದಿರುತ್ತೆ, ನಾವು ಹಚ್ಕೊಂಡಾಗ ಸ್ಮೆಲ್ ಬರ್ತಾ ಇರುತ್ತೆ. ಹಾಗಾಗಿ ಇದನ್ನು ಚೆನ್ನಾಗಿ ಕುದಿಸ್ಬೇಕು. ಒಂದು 5ರಿಂದ 6 ನಿಮಿಷ ಚೆನ್ನಾಗಿ ಕುದ್ರೆ ಇದು ಲೋ ಟು ಮೀಡಿಯಮ್ ಫ್ಲೇಮಲ್ಲಿ ಕುದಿಸ್ಬೇಕು ಇದನ್ನು ಎಣ್ಣೆನ. ನೋಡಿ, ಕಲರ್ ಚೇಂಜ್ ಆಗ್ತಾಯಿದೆ ಇವಾಗ ಎಣ್ಣೆದು. ದೊಡ್ಡವರು, ವಯಸ್ಸಾದವರು, ಚಿಕ್ಕ ಮಕ್ಕಳು ಎಲ್ರಿಗೂ ಯೂಸ್ ಮಾಡಿದರೆ ಇದೇನು ಸೈಡ್ ಎಫೆಕ್ಟ್ ಇಲ್ಲ. ಬಿಳಿ ಕೂದಲಿದ್ದರೆ ಅದೂ ಕಪ್ಪಾಗ್ತಾ ಬರುತ್ತೆ ಇದನ್ನು ಹಚ್ಚೋದ್ರಿಂದ, ಈ ಎಣ್ಣೆ ಹಚ್ಚೋದ್ರಿಂದ. ಇದು ಚೆನ್ನಾಗಿ ಕುದ್ಮೇಲೆ ನೋಡಿ ಅಲೋವೆರಾ ಹೆಂಗಾಗಿದೆ ಕಲರ್ ನೋಡ್ತಾ ಇರ್ಬೋದು ನೀವು. ಈರುಳ್ಳಿ ನೋಡಿ ಎಲ್ಲನೂ ಚೆನ್ನಾಗಿ ಕುದ್ದಿದೆ. ಇವಾಗ ಒಂದು 4-5 ನಿಮಿಷ ಚೆನ್ನಾಗಿ ಕುದಿಲಿದು. ಕುದ್ಮೇಲೆ ಸ್ಟವ್ ಆಫ್ ಮಾಡ್ಕೊತೀನಿ. ಆಫ್ ಮಾಡಿಕೊಂಡು ಇದನ್ನು ತಣ್ಣಗಾಗಕ್ಕೆ ಬಿಡಬೇಕು. ನೋಡಿ ಹೂವು ಹೇಗಾಗಿದೆ. ಒಂದು ಗ್ಲಾಸ್ ಬಾಟಲಲ್ಲಿ ಸ್ಟೋರ್ ಮಾಡಿಟ್ಕೊಂಡ್ರೆ ನಡೆಯುತ್ತೆ, ಇಲ್ಲಾಂದರೆ ಮಾಮೂಲಿ ಪ್ಲಾಸ್ಟಿಕ್ ಬಾಟಲಲ್ಲಿ ಸ್ಟೋರ್ ಮಾಡಿಟ್ಕೊಂಡ್ರೂ ನಡೆಯುತ್ತೆ. Result ಮಾತ್ರ ಚೆನ್ನಾಗಿದೆ. ನೀವು ಒಂದು ಸತಿ ಟ್ರೈ ಮಾಡಿ ನೋಡ್ಬೋದು. ನಾನು ಓನಾಗಿ ಟ್ರೈ ಮಾಡಿದ್ದೀನಿ, ಹಾಗಾಗಿ ಇದನ್ನು ವಿಡಿಯೋ ಮಾಡ್ತಾಯಿದ್ದೀನಿ ಇವಾಗ ನಾನು. ಗ್ಯಾಸ್ ಆಫ್ ಮಾಡಿಕೊಂಡೆ. ಇದನ್ನು ತಣ್ಣಗಾಗಕ್ಕೆ ಬಿಡ್ತಾಯಿದ್ದೀನಿ. ಈ ತಣ್ಣಗಾದ್ಮೇಲೆ ಇದನ್ನು ಟೀ ಸೋಸೋ ಜರಡಿಯಿಂದ ಸೋಸ್ಕೊಂಡು ಒಂದು ಏರ್ ಟೈಟ್ ಕಂಟೈನರಲ್ಲಿ ಸ್ಟೋರ್ ಮಾಡಿ ಇಟ್ಕೊತಾ ಇದ್ದೀನಿ. ಇದೇ ಥರ ಒಳ್ಳೆ ಒಳ್ಳೆ ವಿಡಿಯೋ ನೋಡೋಕ್ಕೆ Your Aadi Ghar YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ. Thank you for watching.